Banana ಮತ್ತು ಆಲೂಗಡ್ಡೆ ಕರಿ ಮಾಡಲು ಬೇಕಾಗುವಂಥ ಸಾಮಗ್ರಿಗಳು: ಎರಡು ಬಾಳೆಕಾಯಿಗಳಿದ್ರೆ ಚಲೋ. ನಾನಿಲ್ಲೇ ಬಾಳೆ ಹಣ್ಣುಗಳದಾವ, ಅವನ್ನ ಕುಕ್ಕರ್ನಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣಿಗೆ ಸ್ವಲ್ಪ ನೀರನ್ನು ಹಾಕಿ ಕುಕ್ಕರ್ನಲ್ಲಿ ಒಂದು ಸೀಟಿಯನ್ನು ಹಾಕ್ಸೋಣ. ಈ ಕಡೆ ಬಾಳೆಹಣ್ಣಿನಲ್ಲಿ ಪೀಲ್ ಮಾಡಲು ಬೇಕಾಗಿರುವಂಥ ಬೆಳ್ಳುಳ್ಳಿಯನ್ನು ಒಂದು 10-12 ಬೆಳ್ಳುಳ್ಳಿಯನ್ನು ಸುಲಿದು 1-2 ಇಂಚಿನಷ್ಟು ಹಸಿ ಶುಂಠಿಯನ್ನು ಕಟ್ ಮಾಡಿ ಸಣ್ಣದಾಗಿ ನುಣ್ಣಗೆ ಜಜ್ಜಿ ಈ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಥರ ಪೇಸ್ಟ್ ರೆಡಿ ಆದ ನಂತರ ಇದಕ್ಕೆ 1 ಸ್ಪೂನ್ ಅಚ್ಕಾರದ ಪುಡಿಯನ್ನು ಹಾಕಬೇಕು. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕಿ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಈಗ 2 ಸ್ಪೂನ ತುಪ್ಪವನ್ನು ಹಾಕೋಣ. 2 ಸ್ಪೂನ್ ತುಪ್ಪವನ್ನು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಇದಕ್ಕೀಗ ಕೊನೆಯದಾಗಿ ಒಂದು ಅರ್ಧ ಲಿಂಬುವನ್ನು ಹಿಂಡಿ ಚಟ್ನಿಯನ್ನು ರೆಡಿ ಮಾಡಿಟ್ಕೊಳ್ಳೋಣ. ಈ ಕಡೆ ಕುಕ್ಕರ್ನಲ್ಲಿ ಕುದಿಸಿರುವಂಥ ಬಾಳೆಹಣ್ಣು ರೆಡಿಯಾಗಿದೆ. ಎರಡು ಸೈಡ್ ಬಾಳೆಹಣ್ಣನ್ನು ಈ ಥರ ಕಟ್ ಮಾಡಿ ತೆಗಿಬೇಕು. ತೆಗೆದ ನಂತರ ಸಿಪ್ಪೆಯನ್ನು ತೆಗೆದ ಬಾಳೆಹಣ್ಣನ್ನು ಒಂದು ಚಾಕುವಿನ ಸಹಾಯದಿಂದ ಈ ಥರ ಸ್ವಲ್ಪ ಬಾಳೆಹಣ್ಣು ಕಟ್ ಮಾಡಬೇಕು. ಪೂರ್ತಿಯಾಗಿ ಕಟ್ ಮಾಡಬಾರ್ದು, ಫಿಲ್ ಮಾಡೋ ಥರ ಈ ಥರ ಅಷ್ಟೇ ಮಾಡಬೇಕು. ಈಗ ಇದಕ್ಕೆ ಬೆಳ್ಳುಳ್ಳಿ ಚಟ್ನಿಯನ್ನು ಮಾಡಿಟ್ಕೊಂಡಿದ್ದೀವಲ್ಲ ಆಗಲೇ, ಅದನ್ನು ಇದರಲ್ಲಿ ಫಿಲ್ ಮಾಡಿ ಮೇಲೆ ಒಂದೊಂದು ಸ್ಪೂನಷ್ಟು ತುಪ್ಪವನ್ನು ಹಾಕಬೇಕು. ಈಗ ಮೇಲೆ ಕೊತ್ತಂಬರಿ ಕಟ್ ಮಾಡಿ ಹಾಕಿ ಗಾರ್ನಿಷ್ ಮಾಡಿದರೆ ಬಾಳೆಹಣ್ಣು ಸವಿಯಲು ರೆಡಿ. ಎಷ್ಟು ಚೆಂದ, ಎಷ್ಟು ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ಮತ್ತು ಈ ಕಡೆ ಒಂದು ಕುಕ್ಕರ್ನಲ್ಲಿ ಒಂದು 4-5 ಆಲೂಗಡ್ಡೆಯನ್ನು ಬೇಯಲು ಇಡ್ತಾಯಿದ್ದೀನಿ. ಇದಕ್ಕೀಗ ಆಲೂಗಡ್ಡೆಯನ್ನು ಒಂದು ಸ್ವಲ್ಪ ನೀರು ಹಾಕಿ ಕುಕ್ಕರ್ನಲ್ಲಿ ಒಂದು 3 ವಿಷಲ್ ಕೂಗ್ಸೋಣ. ಈಗ ಆಲೂಗಡ್ಡೆ ಬೆಂದಿದೆ. ಸಿಪ್ಪೆ ತೆಗೆದು ಆಲೂಗಡ್ಡೆನ ಈ ಥರ ಕಟ್ ಮಾಡಿ ಇಟ್ಕೊಳ್ಳೋಣ. ಈಗ ಒಲೆಯ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಒಲೆ ಹಚ್ಚಿ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಎಣ್ಣೆಗೆ ಸ್ವಲ್ಪ ಜೀರಿಗೆಯನ್ನು ಹಾಕಿ ಒಂದು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಈರುಳ್ಳಿ ಕಲರ್ ಚೇಂಜ್ ಆಗುವವರೆಗೆ ಎಣ್ಣೆಯಲ್ಲಿ ಬಾಡಿಸೋಣ. ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಈಗ ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೀಗ ಸ್ವಲ್ಪ ಕೊತ್ತಂಬರಿಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೀಗ ಆಗಲೇ ಮಾಡಿಟ್ಟಿರುವಂಥ ಬೆಳ್ಳುಳ್ಳಿ ಚಟ್ನಿಯನ್ನು ಒಂದು ಸ್ವಲ್ಪ ಹಾಕೋಣ. ಹಾಕಿ ಚೆನ್ನಾಗಿ ಬಾಡಿಸೋಣ. ಸ್ವಲ್ಪ ನೀರು ಹಾಕೋಣ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಬೇಯಲು ಬಿಡೋಣ. ನೋಡಿರಿ, ಈ ಥರ ಬೇಯಲು ಬಿಟ್ಟಾದ ನಂತರ ಈಗ ಎಲ್ಲ ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನ್ ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ, ಸ್ವಲ್ಪ ಗರಂ ಮಸಾಲೆನ ಹಾಕಿ ಮಿಕ್ಸ್ ಮಾಡೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಕೊಂಡು ಹಾಕಿ ಇದನ್ನು ಚೆನ್ನಾಗಿ ಈ ಥರ ಮತ್ತೊಮ್ಮೆ ಮಿಕ್ಸ್ ಮಾಡೋಣ. ಈಗ ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೆ ಆಗಲೇ ಕುದಿಸಿ ಸಿಪ್ಪೆ ತೆಗೆದು ಕಟ್ ಮಾಡಿಟ್ಟಿರುವಂಥ ಆಲೂವನ್ನು ಹಾಕಿ ಎಲ್ಲವನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಮತ್ತೊಮ್ಮೆ ನೀರು ಹಾಕಿ ಇದನ್ನು ಕುದಿಸ್ಬೇಕು. ಇದಕ್ಕೆ ಸ್ವಲ್ಪ ಲಿಂಬು ಜ್ಯೂಸ್ ಹಾಕೋಣ, ಒಂದೆರಡು ಹನಿಯಷ್ಟು. ಕೊನೆಯದಾಗಿ ಕೊತ್ತಂಬರಿಯನ್ನು ಹಾಕಿ ಆಲೂ ಕರಿ ಸ್ಪೆಷಲ್ಲಾಗಿ ಮಾಡುವಂಥ aloo curry ready. Aloo banana curry ready.